ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ದಲಿಂಗ ಚಿರಡೆ. ನಾನು IPL biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ರಾಮತೀರ್ಥ ಎನ್ನುವ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಾವು ತರ್ಬೂಜು ಅಂದರೆ ಮಸ್ಕ್ ಮೆಲನ್ ಬೆಳೆಯಲ್ಲಿ ಬರುವಂಥ ಒಂದು ಬೂಜು ತುಪ್ಪಟ ರೋಗ ಅಂದರೆ ಡೌನಿ ಮಿಲ್ಡು ಬಗ್ಗೆ ತಿಳ್ಕೊಳ್ಳೋಣ. ಈ ಡೌನಿ ಮಿಲ್ಡು ಮಣ್ಣಿನಲ್ಲಿರೋ ಒಂದು ಸೂಡೋ ಸ್ಪೆರ್ನೋಸ್ಪೋರಾ ಕ್ಯೂಬೆನ್ಸಿಸ್ ಅನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಸಾಮಾನ್ಯವಾಗಿ ಮಣ್ಣಿನಲ್ಲಿ ತೇವಾಂಶ ಅತಿ ಹೆಚ್ಚಾದಾಗ ಹಾಗೂ ಅತಿ ಹೆಚ್ಚು ಮಳೆ ಆದ ಒಂದು ಪ್ರದೇಶದಲ್ಲಿ ನಾವು ಈ ರೋಗವನ್ನು ನೋಡಬಹುದು. ಈ ರೋಗದ ಲಕ್ಷಣಗಳು ನೀವು ಇಲ್ಲಿ ನೋಡಬಹುದು. ಎಲೆಯ ಮೇಲೆ ಒಂದು ಹಳದಿ ಬಣ್ಣದ ಒಂದು ಕಲೆಗಳನ್ನು ನಾವು ಕಾಣಬಹುದು. ಎಲೆಯ ಹಿಂಭಾಗದಲ್ಲಿ ನಾವು ಒಂದು ಬೂದು ಅಥವಾ ನೆರಳೆ ಬಣ್ಣದ ಒಂದು ಫಂಗಸ್ ಬೆಳೆದಂಥ ಒಂದು ಪದರನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ರೋಗ ತೀವ್ರವಾದಾಗ ಎಲೆಗಳು ಕಪ್ಪು ಬಣ್ಣಕ್ಕೆ ತಿರುಗಿ ಒಣಗಿ ಉದುರಿ ಹೋಗುತ್ತವೆ. ಹಾಗೂ ಒಂದು ಬೆಳೆಯ ಒಂದು ಬೆಳವಣಿಗೆ ಕುಂಠಿತವಾಗಿ ಮುಂದೆ ಇಳುವರಿ ಕೂಡ ಕಡಿಮೆ ಆಗುತ್ತದೆ. ಈ ರೋಗವನ್ನು ನಾವು ಮುನ್ಸೂಚನೆಯಾಗಿ ತಡೆಯಬೇಕಾದಲ್ಲಿ ನಾವು ಒಂದು ರೋಗರಹಿತವಾದ ಬೀಜವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮಣ್ಣಿನಲ್ಲಿ ಒಂದು ತೇವಾಂಶವನ್ನು ಕಾಪಾಡಿಕೊಳ್ಳಬೇಕು ಹಾಗೂ ಒಂದು ರೋಗಕ್ಕೆ ಒಳಗಾದಂಥ ಒಂದು ಎಲೆಗಳು ಕಿತ್ತಿ ನಾಶ ಮಾಡಬೇಕು. ರಾಸಾಯನಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನಾವು ಅಜಿಸ್ಟ್ರೋಬಿನ್, ಟುಬಿಕೊನೋಜಲ್, ಮ್ಯಾಂಕೋಜೆಬ್ ಹಾಗೂ ಮೆಟಲಾಕ್ಸಿಲ್ ಎನ್ನುವ ಒಂದು ಶಿಲೀಂಧ್ರಗಳನ್ನು ಸಿಂಪಡಣೆ ಮಾಡುವುದರಿಂದ ನಾವು ಈ ರೋಗವು ನಿಯಂತ್ರಣ ಮಾಡಬಹುದು. ಅದೇ ರೀತಿಯಾಗಿ ಜೈವಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನಮ್ಮ IPL biologicals ಕಂಪನಿಗಳ ಉತ್ಪನ್ನಗಳಾದಂತಹ ಒಂದು ಟ್ರೈಕೋಡರ್ಮಾ ಹರ್ಜೆನಿಯಂ ಅಂದರೆ ಬಯೋಹರ್ಸ್ ಹಾಗೂ ಸೂಡೋಮೋನಾಸ್ ಫ್ಲೋರಸೆನ್ಸ್ ಅಂದರೆ ಬ್ಯಾಕ್ಟಿವೈಪ್ 10 ಗ್ರಾಂ ಪ್ರತಿ ಲೀಟರ್ಗೆ ನೀರನ್ನು ಬೆರೆಸಿ ಸಿಂಪಡಣೆ ಮಾಡುವುದರಿಂದ ಪರಿಣಾಮಕಾರಿಯಾಗಿ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.